ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಗ್ರಂಥಾಲಯಗಳ ಮಹತ್ವ. ಗ್ರಂಥಾಲಯಗಳ ಮಹತ್ವದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಗ್ರಂಥಾಲಯಗಳ ಮಹತ್ವ ಪೀಠಿಕೆ. ಜ್ಞಾನಿಗಳು ಪ್ರತಿಯೊಂದು ಮಾಹಿತಿಯನ್ನು ಪಡೆಯಲು ಗ್ರಂಥಾಲಯಕ್ಕೆ ಮೊರೆ ಹೋಗುವ ಸಂಪ್ರದಾಯವಿತ್ತು. ಜ್ಞಾನಿಗಳು ಪ್ರತಿಯೊಂದು ಮಾಹಿತಿಯನ್ನು ಪಡೆಯಲು ಗ್ರಂಥಾಲಯಕ್ಕೆ ಮೊರೆ ಹೋಗುವ ಸಂಪ್ರದಾಯವಿತ್ತು. ಈಗಲೂ ಇದೆ, ಆದರೆ ಸ್ವರೂಪ ಬದಲಾಗಿದೆ. ಆದರೆ ಸ್ವರೂಪ ಬದಲಾಗಿದೆ. ಡಿಜಿಟಲ್ ಲೈಬ್ರರಿ, ಗೂಗಲ್ ಸಂಚರಿಸುವ ಗ್ರಂಥಾಲಯಗಳಾಗಿವೆ. ಲೈಬ್ರರಿ, ಡಿಜಿಟಲ್ ಲೈಬ್ರರಿ, ಗೂಗಲ್ ಸಂಚರಿಸುವ ಗ್ರಂಥಾಲಯಗಳಾಗಿವೆ, ಮಾರ್ಪಟ್ಟಿದೆ ಅಂತ ಹೇಳ್ಬೋದು. ಗ್ರಂಥಾಲಯದ ಪುಸ್ತಕಗಳು. ಗ್ರಂಥಾಲಯವು ಪುಸ್ತಕಗಳು ಮತ್ತು ಮಾಹಿತಿಯ ಮೂಲಗಳನ್ನು ಸಂಗ್ರಹಿಸುವ ಸ್ಥಳವಾಗಿದೆ. ಗ್ರಂಥಾಲಯ ಪುಸ್ತಕಗಳು ಮತ್ತು ಮಾಹಿತಿಯ ಮೂಲಗಳನ್ನು ಸಂಗ್ರಹಿಸುವ ಸ್ಥಳವಾಗಿದೆ. ವಿವಿಧ ಉದ್ದೇಶಗಳಿಗಾಗಿ ಜನರು ಅವುಗಳನ್ನು ಪ್ರವೇಶಿಸಲು ಅವರು ಸುಲಭವಾಗಿರುತ್ತಾರೆ. ವಿವಿಧ ಉದ್ದೇಶ ಉದ್ದೇಶಗಳಿಗಾಗಿ ಜನರು ಅವುಗಳನ್ನು ಪ್ರವೇಶಿಸಲು ಅವರು ಸುಲಭವಾಗಿರುತ್ತಾರೆ. ಗ್ರಂಥಾಲಯಗಳು ತುಂಬ ಸಹಾಯಕವಾಗಿದೆ. ಅವು ಪುಸ್ತಕಗಳು, ನಿಯತಕಾಲಿಕಗಳು ಅವು ಪುಸ್ತಕಗಳು, ನಿಯತಕಾಲಿಕಗಳು, ಪತ್ರಿಕೆಗಳು, ಡಿ ವಿ ಡಿಗಳು, ಹಸ್ತಪತ್ರಿಕೆಗಳು ಮತ್ತು ಹೆಚ್ಚಿನದನ್ನು ಒಳಗೊಂಡಿದೆ. ಅವುಗಳ ಎಲ್ಲವನ್ನು ಒಳಗೊಂಡಿರುವ ಮಾಹಿತಿಯ ಮೂಲವಾಗಿದೆ ಅಂತ ಹೇಳ್ಬೋದು. ಇನ್ನು ವಿಷಯ ಬಂದರೆ, ಲೈಬ್ರರಿಯನ್ನು ಕನ್ನಡದಲ್ಲಿ ಗ್ರಂಥಾಲಯ ಎಂದು ಕರೆಯಲಾಗುತ್ತದೆ. ಟೋಟಲ್ ಆಗಿ ಲೈಬ್ರರಿಯಲ್ಲಿ ಪುಸ್ತಕ ಅಂದರೆ ಗ್ರಂಥಾಲಯ, ಗ್ರಂಥ ಪ್ಲಸ್ ಆಲಯ, ಇದೆರಡೂ ಸೇರಿದರೆ ಗ್ರಂಥಾಲಯ. ಇದನ್ನು ನಾವು ಲೈಬ್ರರಿ ಅಂತ ಕರಿತೀವಿ. ಲೈಬ್ರರಿಯನ್ನು ಕನ್ನಡದಲ್ಲಿ ಗ್ರಂಥಾಲಯ ಎಂದು ಕರೆಯಲಾಗುತ್ತದೆ. ಪುಸ್ತಕ ಮತ್ತು ಆಲಯ, ಆಲಯ ಎಂದರೆ ಸ್ಥಳ, ಅಂತೆಯೇ ಗ್ರಂಥಾಲಯದ ಅರ್ಥ ಪುಸ್ತಕಗಳ ಸ್ಥಳ. ಗ್ರಂಥಾಲಯದಲ್ಲಿ ವಿವಿಧ ರೀತಿಯ ಪುಸ್ತಕಗಳ ಸಂಗ್ರಹವಿದೆ. ಗ್ರಂಥಾಲಯದಲ್ಲಿ ವಿವಿಧ ರೀತಿಯ ಪುಸ್ತಕಗಳ ಸಂಗ್ರಹವಿದೆ. ಇಲ್ಲಿ ಪ್ರತಿಯೊಬ್ಬ ವಯಸ್ಸಿನ ವ್ಯಕ್ತಿಗೂ ಅವರ ಆಸಕ್ತಿಗೆ ಅನುಗುಣವಾಗಿ ಪುಸ್ತಕಗಳು ಲಭ್ಯವಿದೆ. ಮಾಹಿತಿಯ ಅಗತ್ಯವನ್ನು ಪೂರೈಸಲು ಸಾರ್ವಜನಿಕರ ಗ್ರಂಥಾಲಯವು ಎಲ್ಲರಿಗೂ ತೆರೆದಿರುತ್ತದೆ. ಆಸ ಮಾಹಿತಿಯ ಅಗತ್ಯವು ಪೂರೈಸಲು ಸಾರ್ವಜನಿಕ ಗ್ರಂಥಾಲಯವು ಎಲ್ಲರಿಗೂ ತೆರೆದಿರುತ್ತದೆ. ಅವುಗಳನ್ನು ಸರ್ಕಾರ, ಶಾಲೆಗಳು, ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳು ನಡೆಸುತ್ತವೆ. ಸಮಾಜ ಅಥವಾ ಸಮುದಾಯದ ಸದಸ್ಯರು ತಮ್ಮ ಜ್ಞಾನವನ್ನು ಹೆಚ್ಚಿಸಲು ಮತ್ತು ತಮ್ಮ ಸಂಶೋಧನೆಯನ್ನು ಪೂರ್ಣಗೊಳಿಸಲು ಈ ಗ್ರಂಥಾಲಯಕ್ಕೆ ಭೇಟಿ ನೀಡುವುದು. ಇನ್ನು ಕೊನೆಯದಾಗಿ ಉಪಸಂಹಾರ. ಜನರಿಗೆ ವಿಶ್ವಾಸಾರ್ಹ ವಿಶ್ವಾಸಾರ್ಹ ವಿಷಯವನ್ನು ಒದಗಿಸಿ ಒದಗಿಸುವಲ್ಲಿ ಗ್ರಂಥಾಲಯಗಳು ಪ್ರಮುಖ ಪಾತ್ರ ವಹಿಸಿ ವಹಿಸುತ್ತವೆ. ಅವರು ಜ್ಞಾನವನ್ನು ಕಲಿಯುವ ಮತ್ತು ಗ್ರಹಿಸುವ ಪತ್ರಿಕೆಯನ್ನು ಪ್ರಕ್ರಿಯೆಯನ್ನು ಪ್ರೋತ್ಸಾಹಿಸುತ್ತಾರೆ ಮತ್ತು ಉತ್ತೇಜಿಸುತ್ತಾರೆ. ಪುಸ್ತಕದ ಹುಳುಗಳು ತಮ್ಮ ಜ್ಞಾನವನ್ನು ಹೆಚ್ಚಿಸಲು ಮತ್ತು ಓದಲು ಸಾಕಷ್ಟು ಪುಸ್ತಕಗಳನ್ನು ಪಡೆಯಬಹುದು. ಇದಲ್ಲದೆ ವಿವಿಧತೆಯ ತುಂಬ ವಿಶಾಲವಾಗಿದೆ. ಒಬ್ಬರಿಗೆ ಒಬ್ಬರು ಹೆಚ್ಚಾಗಿ ಅವರು ಹುಡುಕುತ್ತಿರುವ ಹುಡುಕುತ್ತಿರುವುದನ್ನು ಪಡೆಯುತ್ತಾರೆ. ಈಗ ಪುಸ್ತಕ ಬೇಕಾದದ್ದನ್ನು ಅಲ್ಲಿ ನಾವು ಪಡಿಬೋದು. ಗ್ರಂಥಾಲಯದಲ್ಲಿ ನಮಗೆ ವಿಷಯ ಪ ಸಂಬಂಧಪಟ್ಟಂಥ ಪುಸ್ತಕಗಳು ಅಲ್ಲಿ ಲಭ್ಯವಿರುತ್ತವೆ. ನಿಮಗೂ ಕೂಡ ಇವತ್ತಿನ ಗ್ರಂಥಾಲಯದ ಒಂದು ಪುಟ್ಟ ಪ್ರಬಂಧದ ಇದೊಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.